ಈ ಒಂದು ಕಾರ್ಯಕ್ರಮಕ್ಕೆ ಪತ್ರಕರ್ತರು ತಾವೆಲ್ಲರೂ ಕೂಡ ಬಂದಿದ್ದೀರಿ, ತಮಗೆ ಸ್ವಾಗತವನ್ನು ಕೋರ್ತೇನೆ. ಜೊತೆ ಜೊತೆಯಲ್ಲಿ ನಮ್ಮ ಅಧ್ಯಕ್ಷರಾದಂಥ ತಿಮ್ಮರಾಯಣ್ಣನವರು ಮತ್ತು ಬಿ ಜೆ ಪಿ ಅಧ್ಯಕ್ಷರಾದಂಥ ಆತ್ಮೀಯರಾದಂಥ ಚೌಧರಿರವರು ಮತ್ತು ಬಂದಿರತಕ್ಕಂಥ ಎಲ್ಲ ಪದಾಧಿಕಾರಿಗಳು ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು, ಕಾರ್ಯಕರ್ತ ಬಂಧುಗಳಿಗೆ ನಾನು ಸ್ವಾಗತ ಮಾಡಿ, ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ವಿಷಯ, ಈಗಾಗಲೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ಸೋಲದೇವನಹಳ್ಳಿ ಭಾಗದಲ್ಲಿ, ಪಂಚಾಯಿತಿ ಭಾಗದಲ್ಲಿ ಮತ್ತು ಯಂಟಗಾನಹಳ್ಳಿ ಪಂಚಾಯಿತಿ ಭಾಗದಲ್ಲಿ ಮಾಡೋಕ್ಕೆ ಹೊರಟಿರ್ತಕ್ಕಂಥ ಸರ್ಕಾರ, ಇದನ್ನು ನಾವು ಕಡಾಖಂಡಿತವಾಗಿ ವಿರೋಧ ಪಡ್ತೇವೆ. ಯಾಕೆ ಅಂತಂತಂದರೆ ಅಲ್ಲಿ ಸುಮಾರು ಒಂದು ಹದಿಮೂರರಿಂದ ಹದಿನೈದು ದೊಡ್ಡ ಗ್ರಾಮಗಳಿದ್ದಾವೆ, ಆಮೇಲೆ ಒಂದು ಇಪ್ಪತ್ತೆರಡು ಸಣ್ಣ ಗ್ರಾಮಗಳಿದ್ದಾವೆ, ಒಂದು ಆರು ಕೆರೆಗಳಿದ್ದಾವೆ, ಒಂದು ಮೂವತ್ತೆರಡು ಪ್ರಮುಖ ದೇವಾಲಯಗಳಿದ್ದಾವೆ, ಮತ್ತು ಒಂದು ಎರಡು ಸಾವಿರಕ್ಕೂ ಹೆಚ್ಚು ರೈತ ಕುಟುಂಬಗಳಿದ್ದಾವೆ. ಭಾಳ ಮುಖ್ಯವಾಗಿ ಇಲ್ಲಿ ಹಸುಗಳ ಸಾಕಾಣಿಕೆ, ಅದು ಪಶುಸಂಗೋಪನೆಯನ್ನು ನಮ್ಮ ಹೆಣ್ಮಕ್ಳು ಕೂಡ ಅದನ್ನು ಅದನ್ನೇ ನಂಬಿ ಜೀವನ ಮಾಡ್ತಕ್ಕಂಥ ಒಂದು ಹಸಿರು ವಲಯ ಇಲ್ಲಿ ನಾವು ಎದ್ದು ಕಾಣಿಸ್ತದೆ. ಹಾಗಾಗಿ ಮತ್ತು ಭಾಳ ಮುಖ್ಯವಾಗಿ ಹೆಸರಾಂತ ನಟಿಯರು ಲೀಲಾವತಿ ಅಮ್ಮನವರ ಒಂದು ಸ್ಮಾರಕ ಭವನವನ್ನು ನಾಳೆ ಉದ್ಘಾಟನೆ ಮಾಡೋದಕ್ಕೋಸ್ಕರ ಬರ್ತಾ ಇದ್ದಾರೆ ಸರ್ಕಾರದಿಂದ. ಹಾಗಾಗಿ ಅವರ ಒಂದು ಸ್ಮಾರಕ ಮತ್ತು ಅವರು ಮಾಡಿರ್ತಕ್ಕಂಥ ಒಂದು ಸೇವೆ, ಕಲಾ ಸೇವೆಗೆ ಕರ್ನಾಟಕ ರಾಜ್ಯದಲ್ಲಿ ಅತ್ಯುನ್ನತ ಪದವಿಯನ್ನು ಕೂಡ ಅವ್ರಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಅವು ಕೂಡ ಅಲ್ಲಿ ಸ್ಮಾರಕ ಭವನ ಕೂಡ ಮಾಡೋದಕ್ಕೆ ಹೊರಟಿದ್ದಾರೆ. ಅದರ ಜೊತೆ ಜೊತೆಗೆ ಕಾಲೇಜುಗಳು ಮತ್ತು ನಮ್ಮ ವಿದ್ಯಾಸಂಸ್ಥೆಗಳು, ಶಾಲೆಗಳು, ಭಾಳಷ್ಟು ಸಮುದಾಯ ಭವನಗಳು ಭಾಳಷ್ಟು ಹೆಚ್ಚಾಗಿ ಇರುವುದರಿಂದ ನಾವು ಸರ್ಕಾರಕ್ಕೆ ವಿರೋಧ ಪಡಿಸ್ತೇವೆ. ನಮ್ಮ ಪಕ್ಷದ ವತಿಯಿಂದ ಮತ್ತು ಬಿ ಜೆ ಪಿ ಪಕ್ಷದ ವತಿಯಿಂದ ಇಬ್ಬರೂ ಕೂಡ ಸೇರಿ ಈ ಒಂದು ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇಲ್ಲಿ ಮಾಡಿಕೂಡ್ದು. ಯಾಕೆಂದರೆ ಇದು ಹಸಿರು ವಲಯ ಇದೆ, ಇಲ್ಲಿ ರೈತಾಪಿ ಜನಗಳು ಮತ್ತು ಭಾಳಷ್ಟು ಪಶುಸಂಗೋಪನೆಯನ್ನು ನಂಬ್ಕೊಂಡಿರ್ತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರಿದ್ದಾರೆ. ಹಾಗಾಗಿ ಈ ಒಂದು ನಮ್ಮ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ಕಾರ್ಯಕ್ರಮವನ್ನು ಏನು ಮುಂದುವರಿಸ್ತಾ ಇದ್ದೀನಿ ಅದನ್ನು ತಾವು ಈ ಕೂಡಲೇ ಕಡಿತಗೊಳಿಸಬೇಕು ಅಂತ ಹೇಳ್ಬಿಟ್ಟು ನಾನು ಕಳಕಳಿಯಾಗಿ ಸರ್ಕಾರಕ್ಕೆ ಪ್ರಾರ್ಥನೆ ಮಾಡ್ತೇನೆ. ಸುಮಾರು ಎರಡು ಸಾವಿರ ಕುಟುಂಬಗಳಿದ್ದಾವೆ. ಅದರಲ್ಲಿ ಇರ್ತಕ್ಕಂಥ ಆಸ್ಪತ್ರೆ, ಅದರಲ್ಲೂ ವಿಶೇಷವಾಗಿ ಲೀಲಾವತಿ ಅಮ್ಮನವರು ಎರಡು ಆಸ್ಪತ್ರೆಯನ್ನು ಕೂಡ ಕಟ್ಕೊಂಡು ಕೊಟ್ಟಿದ್ದಾರೆ. ನಾವು ಇವತ್ತು ಅವ್ರನ್ನ ಜ್ಞಾಪಿಸ್ಕೋಬೇಕಾಗುತ್ತೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಒಂದು ಸೌಲಭ್ಯಗಳು ಮತ್ತು ಇಲ್ಲಿರ್ತಕ್ಕಂಥ ರೈತಾಪಿ ಜನಗಳಿಗೆ ನೀವು ಒಕ್ಕಲೆಬ್ಬಿಸಿದ್ರೆ ನಿಜವಾಗ್ಲೂ ನಾವು ಹೋರಾಟಕ್ಕೆ, ಭಾಳಷ್ಟು ಹೋರಾಟಕ್ಕೆ ನಾವು ಇಳಿತೇವೆ. ಇಲ್ಲಿ ಯಾವುದೇ ಕಾರಣಕ್ಕೂ ನಾವು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನು ನಾವು ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಹೇಳ್ಬಿಟ್ಟು ಕಡಾಖಂಡಿತವಾಗಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಇಲ್ಲ, ಆದರೆ ರಾಜ್ಯದ ಒಂದು ಹೇಳಿಕೆ ಕೂಡ ಅತಿ ಹೆಚ್ಚಿನದಾಗಿ ಅದರ ಬಗ್ಗೆ ನೋಟಿಫಿಕೇಷನ್ ಬಗ್ಗೆ ಕೂಡ ಬಂದಿಲ್ಲ. ಆದರೆ ಈ ಊಹಾಪೋಹಗಳನ್ನು ನಿಲ್ಲಿಸೋದಕ್ಕೋಸ್ಕರ ನಾವು ಮನವಿಯನ್ನು ಕೊಡ್ತೇವೆ. ಆದರೆ ನೋಟಿಫಿಕೇಷನ್ ಆಗೋದಕ್ಕಿಂತ ಮುಂಚೆಯೇ ನಾವು ಮನವಿಯನ್ನು ಕೊಡೋದು ಅಷ್ಟೊಂದು ಸಮಂಜಸವಲ್ಲ ಅಂತ ನಮಗನ್ನಿಸ್ತದೆ. ಆದರೂ ಕೂಡ ಸರ್ಕಾರದಕ್ಕೆ ಸರ್ಕಾರದ ಗಮನಕ್ಕೆ ತರ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡ್ತೇವೆ. ಇಲ್ಲ, ಆದರೆ ರಾಜ್ಯದ ಒಂದು ಹೇಳಿಕೆ ಕೂಡ ಅತಿ ಹೆಚ್ಚಿನದಾಗಿ ಅದರ ಬಗ್ಗೆ ನೋಟಿಫಿಕೇಷನ್ ಬಗ್ಗೆ ಕೂಡ ಬಂದಿಲ್ಲ. ಆದರೆ ಈ ಊಹಾಪೋಹಗಳನ್ನು ನಿಲ್ಲಿಸೋದಕ್ಕೋಸ್ಕರ ನಾವು ಮನವಿಯನ್ನು ಕೊಡ್ತೇವೆ. ಆದರೆ ನೋಟಿಫಿಕೇಷನ್ ಆಗೋದಕ್ಕಿಂತ ಮುಂಚೆಯೇ ನಾವು ಮನವಿಯನ್ನು ಕೊಡೋದು ಅಷ್ಟೊಂದು ಸಮಂಜಸವಲ್ಲ ಅಂತ ನಮಗನ್ನಿಸ್ತದೆ. ಆದರೂ ಕೂಡ ಸರ್ಕಾರದಕ್ಕೆ ಸರ್ಕಾರದ ಗಮನಕ್ಕೆ ತರ್ತಕ್ಕಂಥ ಒಂದು ಕೆಲಸವನ್ನು ನಾವು ಮಾಡ್ತೇವೆ. ನನಗೆ ಅಷ್ಟೊಂದು ಮಾಹಿತಿ ಇಲ್ಲ. ಮೋಟಮ್ಮನವರು ನಮ್ಮ ಕ್ಷೇತ್ರಕ್ಕೆ ಒನಕೆ ಓಬವ್ವ ಜಯಂತಿಗೆ ಬಂದಿದ್ದನ್ನು ಕೇಳಿದೆ, ನಾನು ಸ್ವಾಗತ ಮಾಡ್ತೀನಿ. ಅದ್ರ ಜೊತೆಗೆ ಈ ಭಾಗದ ಶಾಸಕರು ಅಂಬೇಡ್ಕರ್ ಭವನ ಭಾಳ ಕಳಪೆ ಕಾಮಗಾರಿಯನ್ನು ಮಾಡಿದ್ದಾರೆ. ನಾನು ಅವ್ರಿಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ, ಯಾವುದೇ ಆಗಲಿ ಮೊದಲಿಂದನೂ ಕೂಡ ಈ ನೀವು ತಿಳ್ಕೊಂಡು ವಿಷಯನ ತಿಳ್ಕೊಂಡು ಮಾತಾಡಬೇಕು. ಇಲ್ಲ ಅಂತಂದರೆ ನಿಮಗೆ ನಿಜವಾಗ್ಲೂ ಇದು ನಿಮಗೆ ಒಳ್ಳೆಯತನ ಅಲ್ಲ ಅಂತಕ್ಕಂಥ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ಎರಡು ಸಾವಿರದ ಹನ್ನೆರಡರಲ್ಲಿ ಎರಡು ಸಾವಿರದ ಹನ್ನೊಂದರಲ್ಲಿ ಯಾವಾಗ ಆಂಜನಮೂರ್ತಿಯವರು ಆಂಜನಮೂರ್ತಿ ಸಾಹೇಬರು ಯಾವಾಗ ಮಿನಿಸ್ಟರ್ ಆಗಿದ್ದರು, ಆವಾಗ ಈ ಒಂದು ಅಂಬೇಡ್ಕರ್ ಭವನವನ್ನು ಕಟ್ಟಿತ್ತು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನವನ್ನು. ಅದು ಅವತ್ತಿಂದನೂ ಕೂಡ ಜಾಗ ಸಿಗದ ಇದು ಭಾಳಷ್ಟು ನಮಗೆ ವ್ಯಥೆಯಾಗಿದೆ ನಿಜ. ಇದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ ಆಗಿದ್ದರೂ ಕೂಡ ನಾನು ನಮ್ಮ ಸರ್ಕಾರ ಇದ್ದಾಗ ಎರಡು ಸಾವಿರದ ಹದಿನೆಂಟನೇ ಇಸ್ವಿಯಲ್ಲಿ ಕುಮಾರಣ್ಣನವರು ನನಗೆ ಒಕ್ಕಲಿಗರ ಭವನಕ್ಕೆ ಹತ್ತು ಕೋಟಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನಕ್ಕೆ ಹತ್ತು ಕೋಟಿ ಕೊಟ್ಟಿದ್ದನ್ನು ಆರ್ಡ್ರ್ ಬೇಕಾದ್ರೆ ತಮಗೆ ತೋರಿಸ್ತೀನಿ. ಎಲ್ಲೂ ಜಾಗ ಸಿಗದ ಕಾರಣ ನಾವು ಭಾಳಷ್ಟು ಕಷ್ಟಪಟ್ಟು ಏನೇ ಮಾಡಿದ್ರೂ ಕೂಡ ನಮಗೆ ಜಾಗ ಸಿಗಲಿಲ್ಲ. ಹಾಗಾಗಿ ಆ ಹಣ ವಾಪಸ್ ಹೋಗಿರ್ತಕ್ಕಂಥದ್ದನ್ನ ತಮ್ಮ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ನೆಲಮಂಗಲ ಜನತೆ ಅಷ್ಟು ನಮ್ಮಲ್ಲಿರ್ತಕ್ಕಂಥ ಸುಮಾರು ಒಂದು ನಲವತ್ತರಿಂದ ನಲವತ್ತೆರಡು ಸಾವಿರ ಜನ ಇವತ್ತು ಪರಿಶಿಷ್ಟ ಜಾತಿಗೆ ಸೇರಿದಂಥವ್ರು ಇದ್ದಾರೆ. ಅಂಥವರಲ್ಲಿ ನಾವು ಅಂಥ ಅಂಬೇಡ್ಕರ್ ಭವನವನ್ನು ನಾವು ಕಳಪೆ ಕಾಮಗಾರಿಯನ್ನು ಕಡಿಮೆಯಾಗಿ ಮಾಡಿದ್ದೇವೆ ಅಂತಕ್ಕಂಥ ಮಾತನ್ನು ವಾಪಸ್ ತಗೋಬೇಕು. ಯಾಕೆಂತಂತಂದರೆ ನೀವು ಇವಾಗ ಸರ್ಕಾರ ಇರ್ತಕ್ಕಂಥವ್ರು ನೀವು ಮಾಡಬೇಕು. ಇವಾಗ ಮಾಡಿ ತೋರಿಸಿದ್ರೆ ಎಲ್ರಿಗೂ ನಾವು ಕೂಡ ಸ್ವಾಗತ ಮಾಡ್ತೇವೆ, ಜನ ಕೂಡ ಸ್ವಾಗತ ಮಾಡ್ತಾರೆ. ಆದರೆ ಯಾವತ್ತು ಟೀಕೆ ಟಿಪ್ಪಣಿಗಳನ್ನು ಮಾಡಿಕೊಂಡು ಎಲ್ಲರ ಮೇಲೂ ಕೂಡ ನೀವು ಈ ಒಂದು ಜನತೆಯ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಕ್ಕಂಥದ್ದು ಇದು ಸಮಂಜಸವಲ್ಲ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ನಾನು ಈ ಶಾಸಕರಿಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಇವತ್ತು ಎಲ್ಲ ಟಿ ವಿ ನೈನ್ನಲ್ಲಿರ್ಬೋದು, ಮಾಧ್ಯಮಗಳಲ್ಲಿ ಇರ್ಬೋದು, ಎಲ್ಲ ಕೂಡ ಕಾಂಗ್ರೆಸ್ಸಿಗೆ ಬರ್ತಾ ಇದ್ದಾರೆ ಅಂತಕ್ಕಂಥ ಒಂದು ಹೇಳಿಕೆ. ಸ್ವಾಮಿ, ನಿಮಗೆ ನಿಮಗೆ ಅಧಿಕಾರವನ್ನು ಕೊಟ್ಟಿದ್ದಾರೆ ಆಕಸ್ಮಿಕವಾಗಿ, ಗೊತ್ತು ನನಗೆ. ಆದರೆ ನೆಲಮಂಗಲ ಜನತೆ ಬಗ್ಗೆ ಇನ್ನೂ ತಮಗೆ ಗೊತ್ತಿಲ್ಲ. ಇಲ್ಲಿ ಭಾಳಷ್ಟು ಬುದ್ಧಿವಂತರು, ಜ್ಞಾನವಂತರು, ವಿದ್ಯಾವಂತರಿದ್ದಾರೆ. ಹಾಗಾಗಿ ಈ ಒಂದು ಕ್ಷೇತ್ರವನ್ನು ಅಷ್ಟು ಸುಲಭವಾಗಿ ತೆಗೆ ತೆಗೆದುಕೊಳ್ಳಬೇಡಿ. ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಿಮಗೆ ತಕ್ಕನಾದ ಬುದ್ಧಿಯನ್ನು ಕಲಿಸ್ತಾರೆ. ಸಾವಿರದ ಆರುನೂರು ಕೋಟಿ ಮುಖ್ಯಮಂತ್ರಿಗಳು ಬಂದು ತೋರಿಸಿದ್ರು. ಸಾವಿರದ ಆರುನೂರು ಕೋಟಿ ಬಂದು ತೋರಿಸಿದ್ದು, ಒಂದು ಕಾಮಗಾರಿ ಪ್ರಾರಂಭ ಆಗಿರೋದು ತೋರಿಸ್ತೀರ ತಾವು? ಒಂದು ಕಾಮಗಾರಿ ಇವಾಗ ಸುಮ್ಮನೆ ಪೇಪರ್ನಲ್ಲಿ ಹಾಕಿಸ್ಕೊಳ್ಳೋದು, ಇನ್ನು ಮೆಟ್ರೋ ಬಂದ್ಬಿಡ್ತು, ನಮಗೆ ಕಾವೇರಿ ನೀರು ಬಂದ್ಬಿಡ್ತು, ಮತ್ತು ಬೇಕಾದಷ್ಟು ಕಾಮಗಾರಿ. ಒಂದು ಕಾಮಗಾರಿಗೆ ಎಲ್ಲ ಕಾಮಗಾರಿಗಳನ್ನು ನಾನು ತಂದಿದ್ದ ಕಾಮಗಾರಿಗಳನ್ನು ತಾವು ಪೂಜೆ ಮಾಡ್ತಾ ಇದ್ದೀರ ಅಂತಕ್ಕಂಥದ್ದನ್ನ ತಾವು ಮಂದಟ್ಟು ಮಾಡ್ಕೊಂಡು ಮಾತಾಡಬೇಕಾದ್ರೆ ಭಾಳ ಹುಷಾರಾಗಿ ನಿಮ್ಮ ನಾಲಿಗೆಯನ್ನು ಬಿಗಿ ಹಿಡಿದು ಮಾತಾಡಬೇಕು ಅಂತ ಹೇಳ್ಬಿಟ್ಟು ನನ್ನ ಎಚ್ಚರಿಕೆಯನ್ನು ತಮಗೆ ಕೊಡ್ತಾ ಇದ್ದೀನಿ.